ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಇದೇನಿದು ಆಶ್ಚರ್ಯ! ಇದು ಬರಗಾಲ ಪೀಡಿತ ಪ್ರದೇಶವಲ್ಲವೇ? ಇಲ್ಲಿನ ಜನರು ಒಂಟಿಕಾಲಿನಲ್ಲಿ ಏಕೆ ನಿಂತಿದ್ದಾರೆ? ಏನಾಗುತ್ತಿದೆ ಇಲ್ಲಿ?
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮೃಗಶಿರ, ಆದಷ್ಟು ಬೇಗ ನಮ್ಮ ಪುಷ್ಪಕವನ್ನು ಕೆಳಗಿಳಿಸು. ಯಾವುದಾದರೂ ಮರೆಯಲ್ಲಿ ನಿಲ್ಲಿಸು.
ಅಪ್ಪಣೆ ಪ್ರಭು.
ಓಂ ನಮಃ ಶಿವಾಯ.
ಪ್ರಭು, ಇವರೆಲ್ಲರೂ ಒಂದುಗೂಡಿ ಇಲ್ಲೇನು ಮಾಡುತ್ತಿದ್ದಾರೆ? ಜೊತೆಗೆ ರೇಣುಕೆ ಯುವರಾಣಿಯೂ ಇಲ್ಲೇ ಇದ್ದಾರೆ. ನನಗಂತೂ ಒಂದು ಅರ್ಥವಾಗುತ್ತಿಲ್ಲ ಪ್ರಭು.
ಬರಗಾಲ ಬಡಿದ ಹಳ್ಳಿಯ ಜನರು ರೇಣುಕೆಯ ನೇತೃತ್ವದಲ್ಲಿ ಧ್ಯಾನ ಮಾಡುತ್ತಿದ್ದಾರೆ. ರೇಣುಕೆಯನ್ನು ನೋಡಿದರೆ ಈ ಬರಗಾಲವನ್ನು ಹೋಗಲಾಡಿಸುವ ಪ್ರಯತ್ನದಲ್ಲಿದ್ದಾಳೆ ಎನಿಸುತ್ತಿದೆ. ಈಗ ನಿನಗೆ ಅರ್ಥವಾಯಿತೆ ಸಾರಥಿ, ನಾನು ರೇಣುಕೆಯನ್ನೇ ಏಕೆ ಬಯಸಿದೆ ಎಂದು? ಪ್ರಜೆಗಳೊಂದಿಗೆ ಬಿಂಕವಿಲ್ಲದೆ ಹೇಗೆ ಬೆರೆತಿದ್ದಾಳೆ? ನನ್ನೊಂದಿಗೆ ಅವಳು ಏಕೆ ಅಷ್ಟು ಬಿಗುಮಾನ ತೋರುತ್ತಾಳು? ಇರಲಿ, ಅದು ನನಗೆ ಇಷ್ಟವೇ. ರೇಣುಕೆಯ ಈ ಪ್ರಯತ್ನ ಏನಾಗುತ್ತದೆಯೋ ಎಂದು ಇಲ್ಲಿಯೇ ಇದ್ದು ನೋಡೋಣ.
ಆದರೆ ಪ್ರಭು, ನೀವು ಈ ಸುಡು ಬಿಸಿಲಿನಲ್ಲಿ ಹೀಗೆ?
ಅವಳು ನನ್ನ ಕಣ್ಣ ಮುಂದಿರುವಾಗ ನನಗೆ ಯಾವುದೂ ತಾಗುವುದಿಲ್ಲ ಸಾರಥಿ. ಇವರ ಧ್ಯಾನದ ಮಹಿಮೆಯನ್ನು ನಾನು ನೋಡಲೇಬೇಕು.
Shri Renuka Yellamma.